ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವೇನು ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವೇನು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ಯಾವ ರೀತಿ ಅಟ್ಯಾಚ್ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಫ್ರಂಟ್ ಪಾರ್ಟ್ನ ತೆಕ್ಕೋತಾ ಇದ್ದೀನಿ. ಏನು ಲೈನಿಂಗ್ನ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ತೆಕ್ಕೋತಾ ಇದ್ದೀನಿ. ಇದು ಉಲ್ಟಾ ಸೈಡ್ ಇದೆ, ನಾನೇನು ಇದು ಸೀದಾ ಸೈಡ್ ಇದೆ, ಇದು ಉಲ್ಟಾ ಸೈಡ್ ಇದೆ. ಈಗ ಉಲ್ಟಾ ಸೈಡ್ ಇರೋ ಉಲ್ಟಾ ಸೈಡ್ ಇರೋದು ಕಡೆಗೆ ಇಟ್ಕೊಂಡು ನಾನೀಗ ಅದ್ರ ಮೇಲೇ ಲೈನಿಂಗ್ನ ಇಟ್ಕೋತಾ ಇರೋವಂಥದ್ದು. ಈ ಥರ ನೀಟಾಗಿ ಇಟ್ಕೊಂಡು ಬಟ್ಟೆನ ಸೆಟ್ ಮಾಡ್ಕೊಬೇಕಾಗುತ್ತೆ. ಎಲ್ಲ ಕಡೆಗೂ ಬಟ್ಟೆ ಏನು ಲೈನಿಂಗಿಗೆ ಎಲ್ಲ ಕಡೆ ಬಟ್ಟೆ ಇದೆಯಾ ಅಂತ, ಯಾಕೆಂದರೆ ನಾವು ಲೈನಿಂಗ್ನ ಸರಿಯಾಗಿ ಯಾವ ಅಳತೆ ಬೇಕೋ ಆ ಅಳತೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಿ, ಫ್ಯಾ ಮೇನ್ ಫ್ಯಾಬ್ರಿಕ್ನ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ. ಅದಕ್ಕೋಸ್ಕರ ನಾವೇನು ಕಟ್ ಮಾಡ್ಕೊಂಡಿರೋ ಲೈನಿಂಗಿಗೆ ಮೇನ್ ಫ್ಯಾಬ್ರಿಕ್ ಎಲ್ಲ ಕಡೆಗೂ ಸಿಗ್ತಾ ಇದೆಯಾ ಅಂತ ನೋಡಿಕೊಂಡು ಬಟ್ಟೆನ ಸೆಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕಾಲು ಇಂಚ್ ಗ್ಯಾಪಲ್ಲಿ ಎಡ್ಜ್ಗಳಿಗೆಲ್ಲ ನಾವಿಲ್ಲಿ ಈ ಥರ ಸ್ಟಿಚ್ನ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಈ ಥರ ಒಂದು ಕಾಲು ಇಂಚ್ ಗ್ಯಾಪಲ್ಲಿ ಸ್ಟಿಚ್ನ ಹಾಕ್ಕೋಬೇಕು. ಏನು ಈ ಥರ ಎಡ್ಜ್ಗಳಲ್ಲೆಲ್ಲ ಸೂಜಿನ ಸೂಜಿ ಬಟ್ಟೆಯಲ್ಲೇ ಇರೋ ಥರ ನೋಡಿಕೊಂಡು ಬಟ್ಟೆನ ಮಾತ್ರ ತಿರುವು ಹಾಕ್ಕೊಂಡು ಈ ಥರ ನೀಟಾಗಿ ನೋಡಿಕೊಂಡು ಕೈಯಿಂದ ಅರೇಂಜ್ ಮಾಡಿಕೊಂಡು ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕು. ಈ ಥರ ನೀಟಾಗಿ ಕ್ರಾಸ್ಗಳಲ್ಲಿ ಕೈಗಳ ಸಹಾಯದಿಂದ ಬಟ್ಟೆನ ತಿರುವು ಹಾಕೋತಾ ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕು. ಅಕಸ್ಮಾತ್ ಏನಾದ್ರು ಬಿಗಿನರ್ಸ್ ಆಗಿದ್ದರೆ ನೀವು ಗುಂಡು ಪಿನ್ನ ಹಾಕ್ಕೊಳ್ಳಿ. ಗುಂಡು ಪಿನ್ ಹಾಕ್ಕೊಂಡು ನೀಟಾಗಿ ಸ್ಟಿಚ್ನ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಈ ಥರ ನೀಟಾಗಿ ನೋಡಿಕೊಂಡು ನಾನಿಲ್ಲಿ ಮೇ ಏನು ಫ್ರಂಟ್ ಪಾರ್ಟ್ ಇದೆ ಅದನ್ನು ಆ ಲೈನಿಂಗ್ನ ಮೈನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿಕೊಂಡು ಮುಗಿಸ್ಕೊತೀನಿ. ಇದೇ ಥರ ಇನ್ನೊಂದು ಇನ್ನೊಂದು ಸೈಡ್ದು ಅದನ್ನು ಸಹ ಸ್ಟಿಚ್ ಮಾಡಿಕೊಂಡು ಮುಗಿಸ್ಕೊ ಮುಗಿಸ್ಕೊತೀನಿ. ಈಗ ನೋಡ್ತಾ ಇರ್ಬೋದು, ಈ ಥರ ಕೈಯಿಂದ ಈ ಥರ ಇದು ನಾವು ಬಟ್ಟೆನ ಪ್ರೆಸ್ ಮಾಡಿ ನೋಡಿದ್ರೆ ನಮಗೆ ಯಾವುದೇ ಕಡೆಗೂ ಬಟ್ಟೆ ಸುಕ್ಕು ಬರೋದಾಗಲಿ ರಿಂಕಲ್ ಬರೋದಾಗಲಿ ಆಗಬಾರ್ದು. ಆ ಥರ ನಾವು ಏನು ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ಕಿಗೆ ಸ್ಟಿಚ್ನ ಹಾಕೋಬೇಕಾಗುತ್ತೆ. ಈಗ ಇದು ಬ್ಯಾಕ್ ಪಾರ್ಟು. ಈ ಬ್ಯಾಕ್ ಪಾರ್ಟಲ್ಲಿ ಏನಿದೆ ಇದನ್ನು ಕೆಳಭಾಗದಲ್ಲಿ ಫಸ್ಟು ನಾವು ಸ್ಟಿಚಿಂಗ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇದು ಉಲ್ಟಾ ಸೈಡ್ ಇದೆ, ಈ ಸೈಡು ಉಲ್ಟಾ ಇದೆ ಮತ್ತು ಇದು ಸೀದಾ ಕಡೆ ಇದೆ. ಈ ಸೀದಾ ಕಡೆ ಇರೋದನ್ನು ಈ ಥರ ಇಟ್ಕೊಂಡು ಇದ್ರ ಮೇಲೆ ನಾನೀಗ ಆ ಲೈನಿಂಗ್ನ ಇಟ್ಕೋತಾ ಇದ್ದೀನಿ. ಈ ಥರ ಲೈನಿಂಗ್ನ ಸರಿಯಾಗಿ ಇಟ್ಕೊಂಡು ನಾನು ಮುಂಚೆನೇ ಒಂದು ಹಾಫ್ ಇಂಚ್ ಗ್ಯಾಪಿಗೆ ಮಾರ್ಕ್ನ ಹಾಕ್ಕೊಂಡು ಲೈನ್ನ ಹಾಕ್ಕೊಂಡಿದ್ದೀನಿ. ಸೊ that stitch ಮಾಡೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಕೆಳಭಾಗದಲ್ಲಿ ಒಂದು ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಬಿಟ್ಟಿರ್ತೀವಲ್ಲ, ಅದಕ್ಕೋಸ್ಕರ ಹಾಫ್ ಇಂಚಿಗೆ ಈ ಥರ ಸ್ಟೇ ಲೈನ್ನ ಹಾಕ್ಕೊಂಡಿದ್ದೀನಿ. ಈಗ ಆ ಸ ನಾನೇನು ಲೈನ್ ಹಾಕ್ಕೊಂಡಿದ್ದೀನಿ ಅದ್ರ ಮೇಲೇ ಸ್ಟಿಚ್ ಬರೋ ಥರ ನೋಡಿಕೊಂಡು ಎರಡೂ ಬಟ್ಟೆಗೂ ಸ್ಟಿಚಿಂಗ್ ಸ್ಟಿಚಿಂಗ್ ಬೀಳೋ ಥರ ನೋಡಿಕೊಂಡು ಸ್ಟಿಚ್ನ ಹಾಕೋತಾ ಇರುವಂಥದ್ದು. ಈ ಥರ ನೀಟಾಗಿ ನೋಡಿಕೊಂಡು ಬ ಎರಡೂ ಬಟ್ಟೆನ ನೀಟಾಗಿ ಸೆ ಬ ಸ್ಟಿಚಿಂಗಿಗೆ ಬೀಳೋ ಥರ ಸರಿಯಾಗಿ ಸೆಟ್ ಮಾಡಿಕೊಂಡು ಸ್ಟಿಚ್ನ ಹಾಕ್ಕೊಬೇಕಾಗತ್ತೆ.
ಈ ಥರ ನೀಟಾಗಿ ನೋಡಿಕೊಂಡು ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಂಡು ಕೆಳಭಾಗದ ಸ್ಟಿಚಿಂಗ್ನ ಕಂಪ್ಲೀಟ್ ಮಾಡ್ಕೊಬೇಕಾಗತ್ತೆ. ಈ ಥರ ಸ್ಟಿಚಿಂಗ್ ಹಾಕಿದ್ದೀನಿ. ಈ ಥರ ಸ್ಟಿಚ್ ಹಾಕಿದ್ದಾದಮೇಲೆ ಏನು ಲೈನಿಂಗ್ ಪಾರ್ಟ್ ಇದೆ ಅದನ್ನು ಈ ಥರ ಕೆಳ ಕೆಳಗಡೆಗೆ ಫೋಲ್ಡ್ ಮಾಡಬೇಕು. ಕೆಳಗಡೆಗೆ ಈ ಥರ ನೀಟಾಗಿ ಫೋಲ್ಡ್ ಮಾಡಿ ಕೂಳೆ ಅನ್ನೋದು ನಾವೇನೋ ಸ್ಟಿಚ್ ಹಾಕಿರ್ತೀವಲ್ಲ ಹಾಫ್ ಇಂಚ್ ಗ್ಯಾಪಲ್ಲಿ, ಆ ಸ್ಟಿಚಿಂಗ್ ಅದು ಕೂಳೆ ಬಟ್ಟೆ ಏನಿರುತ್ತೆ ಅದು ಲೈನಿಂಗ್ ಕಡೆಗೆ ಬರೋ ಥರ ನೋ ಆ ಥರ ನಾವಿಲ್ಲಿ ಆ ಫೋಲ್ಡನ್ನ ಮಾಡ್ಕೊಬೇಕಾಗುತ್ತೆ. ಈ ಥರ ಈ ಥರ ಫೋಲ್ಡನ್ನ ಮಾಡ್ಕೊಂಡಿದ್ದಾದಮೇಲೆ ಇದೇನು ಲೈನಿಂಗ್ ಎಡ್ಜಿಗೆ ಸ್ಟಿಚಿಂಗ್ ಬೀಳೋ ಥರ ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕು. ಮೈನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚಿಂಗ್ ಬೀಳಬಾರ್ದು, ಲೈನಿಂಗ್ ಕಡೆಗೇ ಸ್ಟಿಚಿಂಗ್ ಬೀಳಬೇಕು. ಅದು ಲೈನಿಂಗ್ ಎಡ್ಜಿಂಗ್ ಎಡ್ಜಲ್ಲಿ ಸ್ಟಿಚಿಂಗ್ ಬೀಳೋ ಥರ ಇಲ್ಲಿ ಸ್ಟಿಚ್ನ ಹಾಕೋತಾ ಇರುವಂಥದ್ದು. ಇದೇನು ಮೈನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ನ ಅಟ್ಯಾಚ್ ಮಾಡೋದು ಕೂಡ ಬ್ಲೌಸಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಸ್ಟಿಚ್ ಹಾಕ್ಕೊಂಡಿದ್ದಾಗಿದೆ. ಈ ಥರ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ಇದೇನಿತ್ತು ಲೈನಿಂಗು ಅದನ್ನು ಈ ಥರ ಮೇನ್ ಫ್ಯಾಬ್ರಿಕ್ ಕಡೆಗೆ ಉಲ್ಟಾ ಕಡೆಗೆ ಬರೋ ಥರ ಇಲ್ಲಿ ನೀಟಾಗಿ ನಾವು ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಏನು ಲೈನಿಂಗ್ ಬಟ್ಟೆ ಇದೆ ಅದನ್ನು ಮೇನ್ ಫ್ಯಾಬ್ರಿಕ್ಕಿಗೆ ಸರಿಯಾಗಿ ಬರೋ ಥರ ಇಲ್ಲಿ ಬಟ್ಟೆನ ಅರೇಂಜ್ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ಗುಂಡು ಪಿನ್ನ ಹಾಕ್ಕೊಂಡು ನೀಟಾಗಿ ಬಟ್ಟೆನ ಸೆಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಕೆಳಭಾಗದಲ್ಲಿ ಮತ್ತೊಂದು ಸ್ಟಿಚ್ನ ಹಾಕ್ಕೋಬೋದು, ಆದರೆ ನಾನಿಲ್ಲಿ ಹಾಕೋತಾ ಇಲ್ಲ. ಇದಕ್ಕೂ ಸಹ ನಾನೀಗ ನಾನು ಏನು ಗುಂಡು ಪಿನ್ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದಕ್ಕೆ ನಾನೀಗ ಕಾಲು ಇಂಚ್ ಗ್ಯಾಪಿಗೆ ಎಲ್ಲ ಎಡ್ಜ್ಗಳಿಗೂ ಸ್ಟಿಚ್ನ ಹಾಕೋತಾ ಇದ್ದೀನಿ. ಈ ಥರ ಗು ಈ ಥರ ಗುಂಡು ಪಿನ್ ಹಾಕ್ಕೊಳ್ಳೋದ್ರಿಂದ ನಾವು ಬೇಗನೆ ಸ್ಟಿಚಿಂಗ್ನ ಹಾಕ್ಕೋಬೋದು. ಮ ಈ ಥರ ಗುಂಡು ಪಿನ್ ಹಾಕ್ಕೊಂಡು ಮುಂಚೆನೇ ನಾವು ಬಟ್ಟೆನ ಸೆಟ್ ಮಾಡ್ಕೊಂಬಿಟ್ರೆ ಬಟ್ಟೆ ಆಚೆ ಈಚೆ ಹೋಗೋದಿಲ್ಲ. ನಾವೇನು ಸ್ಟಿಚ್ ಹಾಕ್ತೀವಿ ಆವಾಗ ಬಟ್ಟೆ ನಾವು ಗುಂಡು ಪಿನ್ ಹಾಕಿರೋದ್ರಿಂದ ಬಟ್ಟೆ ಅದೇ ಥರ ಕೂತ್ಕೊಂಡಿರುತ್ತೆ. ನಮಗೆ ಸ್ಟಿಚ್ ಹಾಕೋಕ್ಕೂ ಕೂಡ ಈಸಿ ಆಗುತ್ತೆ ಮತ್ತು ಬೇಗನೆ ನಾವು ಸ್ಟಿಚ್ನ ಹಾಕ್ಕೋಬೋದು. ಈ ಥರ ಸ್ಟಿಚ್ ಹಾಕ್ಕೊಂಡು ಏನಿದೆ ಬ್ಯಾಕ್ ಪಾರ್ಟು ಅದನ್ನು ಕಂಪ್ಲೀಟ್ ಮಾಡ್ಕೊಬೇಕು. ನಾವೇನು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ತೀವಲ್ಲ ಆವಾಗ ಯಾವುದೇ ಥರ ಸುಕ್ಕು ಕೂಡ ಬರದೇ ಇರೋ ಥರ ನಾವು ಸ್ಟಿಚ್ನ ಹಾಕ್ಕೊಂಡು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಬೇಕಾಗುತ್ತೆ. ನಾವು ಎಷ್ಟೇ ನೀಟಾಗಿ ಸ್ಟಿಚ್ ಮಾಡಿದ್ರೂ ಅಕಸ್ಮಾತ್ ಏನಾದ್ರು ಬಟ್ಟೆ ಇಲ್ಲಿ ಈ ಲೈನಿಂಗ್ ಆಗಿರ್ಬೋದು ಮೇನ್ ಫ್ಯಾಬ್ರಿಕ್ ಆಗಿರ್ಬೋದು ಸುಕ್ಕು ಬಂದಿದ್ದರೆ ಆ ಬ್ಲೌಸ್ ಅನ್ನೋದು ಅಷ್ಟು ನೀಟಾಗಿ ಫಿನಿಶಿಂಗ್ ಕಾಣೋದಿಲ್ಲ. ಅಲ್ಲಲ್ಲಲ್ಲಿ ಬಟ್ಟೆ ಜೋತು ಬೀಳೋ ಚಾನ್ಸಸ್ ಇರುತ್ತೆ. ಮತ್ತು ಬಟ್ಟೆ ನಾವು ವೇರ್ ಮಾಡಿದಾಗಲೂ ಕೂಡ ಬಟ್ಟೆ ಸುಕ್ಕಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಬಟ್ಟೆ ಲೈನಿಂಗ್ ಆಗಿರ್ಬೋದು ಮೇನ್ ಫ್ಯಾಬ್ರಿಕ್ ಆಗಿರ್ಬೋದು ಸುಕ್ಕು ಬರದೇ ಇರೋ ಥರ ನೋಡಿಕೊಂಡು ಲೈನಿಂಗ್ನ ಮೇನ್ ಫ್ಯಾಬ್ರಿಕಿಗೆ ಅಟ್ಯಾಚ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಈ ಥರ ನೀಟಾಗಿ ಕೈಗಳಿಂದ ಸ್ವಲ್ಪ ಬಟ್ಟೆನ ಪ್ರೆಸ್ ಮಾಡ್ಕೋತಾ ಮಾಡ್ಕೋತಾ ನಾವಿಲ್ಲಿ ಸ್ಟಿಚ್ನ ಹಾಕ್ಕೋಬೇಕು. ಆವಾಗ ಯಾವುದೇ ಥರ ರಿಂಕಲ್ ಬರೋದಿಲ್ಲ. ಈ ಥರ ನಾನೀಗ ಈ ಸ್ಟಿಚ್ ಹಾಕ್ಕೊಂಡು ಎಡ್ಜ್ಗಳಿಗೆಲ್ಲ ಬ್ಯಾಕ್ ಪಾರ್ಟಿಗೆ ಸ್ಟಿಚ್ ಹಾಕ್ಕೊಂಡು ಮುಗಿಸ್ಕೊಂಡಿದ್ದೀನಿ. ಈಗ ಹಾಕಿರುವಂಥ ಗುಂಡ್ಪಿನ ತೆಗಿ ತೆಗೆದು ನೋಡೋಣ ಎಲ್ಲರೂ ಸುಕ್ಕು ಬಂದಿದೆಯಾ ಏನು ಅಂತ. ನಾವು ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಅಕಸ್ಮಾತ್ ಏನಾದರೂ ಬಟ್ಟೆ ಸುಕ್ಕು ಬಂದಿದ್ದರೆ ಅಲ್ಲಿ ನಮಗೆ ಬಟ್ಟೆ ಸುಕ್ಕು ಬಂದಿರೋದು ಗೊತ್ತಾಗಿ ಗೊತ್ತಾಗುತ್ತೆ. ಈಗ ನೋಡ್ತಾ ಇರ್ಬೋದು ಯಾವುದೇ ಥರ ಸುಕ್ಕು ಅನ್ನೋದು ಬಂದಿರೋದಿಲ್ಲ ಬಂದಿಲ್ಲ. ಈ ರೀತಿ ನಾವು ನೀಟಾಗಿ ಮೇನ್ ಇದು ಬ್ಯಾಕ್ ಪಾರ್ಟ್ನು ಸಹ ಸ್ಟಿಚ್ ಮಾಡಿಕೊಂಡು ಎತ್ಕೊಬೇಕು. ಇದು ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಗಿದೆ. ಈಗ ಇದು ಸ್ಲೀವು, ಸ್ಲೀವ್ಗೆ ಕೂಡ ಇದೇ ಮೆಥಡನ್ನ ಯೂಸ್ ಮಾಡಿ ಸ್ಟಿಚ್ ಮಾಡಬೇಕು. ಇದು ಉಲ್ಟಾ ಸೈಡ್ ಇದೆ. ಈಗ ಸೀದಾ ಸೈಡ್ ಏನಿದೆ ಅದನ್ನ ಮೇಲಕ್ಕೆ ಬರೋ ಥರ ಇಟ್ಕೊಂಡು ಅದ್ರ ಮೇಲೆ ನಾನೀಗ ಲೈನಿಂಗ್ನ ಇಟ್ಕೋತಾ ಇದ್ದೀನಿ. ಲೈನಿಂಗಿಗೂ ಸಹ ನಾನೀಗ ಹಾಫ್ ಇಂಚ್ ಏನು ಸ್ಟಿಚಿಂಗ್ ಮಾರ್ಜಿನ್ಗೆ ಬಿಟ್ಟಿರ್ತೀವಲ್ಲ, ಹಾಫ್ ಇಂಚಿಗೆ ನಾನೀಗ ಲೈನಿ ಲೈನ್ನ ಹಾಕ್ಕೊಂಡಿದ್ದೀನಿ. ಈ ಥರ ಲೈನ್ ಹಾಕೊಂಡು ಮುಂಚೆನೇ ಲೈನ್ ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊಂಬಿಟ್ರೆ ಏನಪ್ಪ ಅಂದರೆ ಸ್ಟ್ರೈಟ್ ಲೈನು ನಮಗೆ ಆರಾಮಾಗಿ ಸ್ಟ್ರೈಟ್ ಲೈನಿಗೆ ಸ್ಟಿಚಿಂಗ್ ಬೀಳುತ್ತೆ. ಯಾವುದೇ ಥರ ಕ್ರಾಸ್ ಬರುತ್ತೆ ಅನ್ನೋ ಪ್ರಾಬ್ಲಮ್ ಇರಲ್ಲ. ಈ ಥರ ನಾವು ಆರಾಮಾಗಿ ಸ್ಟಿಚ್ ಹಾಕ್ಬೋದು. ಈಗ ನಾನು ಇದನ್ನು ಸಹ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈ ನಾವೇನು ಬ್ಯಾಕ್ ಪಾರ್ಟಲ್ಲಿ ಕೆಳಭಾಗದಲ್ಲಿ ಸ್ಟಿಚ್ ಹಾಕ್ಕೊಂಡ್ವಲ್ಲ ಅದೇ ಮೆಥಡಲ್ಲೂ ಇಲ್ಲೂ ಸಹ ಸ್ಟಿಚ್ ಹಾಕಬೇಕು. ಏನು ಲೈನಿಂಗ್ ಎಡ್ಜಿಗೆ ಆ ಸ್ಟಿಚ್ ಬೀಳೋ ಥರ ನೋಡಿಕೊಂಡು ಇಲ್ಲಿ ಸ್ಟಿಚ್ ಹಾಕೋತಾ ಇರೋವಂಥದ್ದು. ಈ ಥರ ನೀಟಾಗಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಬೇಕು. ಬ್ಲೌಸ್ ಏನು ಸ್ಟಿಚಿಂಗ್ ಕಲಿಯೋವರೆಗೂ ಸ್ವಲ್ಪ ಏನಪ್ಪ ಇದೆಲ್ಲ ಹೊಸ್ ಹೊಸದ್ರಲ್ಲಿ ನಮಗೆ ಕಷ್ಟ ಅನಿಸುತ್ತೆ ಅಷ್ಟೇ. ಅದೇನೋ ಹೇಳ್ತಾರಲ್ವ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅನ್ನೋ ಥರ. ನಾವು ಯಾವುದೇ ಕೆಲಸ ಆಗಿರ್ಬೋದು ಆಸಕ್ತಿಯಿಂದ ಕಲ್ತ್ಕೊಂಡ್ರೆ ಎಲ್ಲ ಕೆಲಸನೂ ಆರಾಮಾಗಿ ನಮಗೆ ತಲೆಗೆ ಹೋಗುತ್ತೆ. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಮತ್ತು ನಾವು ಮ ಏನು ನಮಗೆ ಆಸಕ್ತಿ ಅನ್ನೋದಿರಬೇಕು, ಮತ್ತು ನಾವು ಕಷ್ಟಪಟ್ಟು ನಾವು ಕೆಲಸನ ಮಾಡ್ತೀವಿ ಅನ್ನುವಷ್ಟು ಭರವಸೆ ನಮಗೆ ನಮ್ಮ ಮೇಲೆ ಅನ್ನೋದಿರಬೇಕು. ಆ ಥರ ಇದ್ದರೆ ನಾವು ಯಾವ ಕೆಲಸದಲ್ಲಾದ್ರೂ ಸಕ್ಸಸ್ ಅನ್ನೋದನ್ನ ಕಾಣ್ಬೋದು ಅನ್ನೋದು ನನ್ನ ಆಲೋಚನೆ. ಯಾವ ಕೆಲಸನೂ ಏನು ಕಲಿ ಕಲಿಯೋಕ್ಕಾಗದಿರೋ ಅಷ್ಟು ಕಷ್ಟ ಅನ್ನೋದು ಯಾವುದೂ ಇಲ್ಲ. ಮನಸ್ಸಿಟ್ಟು ನಾವು ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ನಾವು ಸಕ್ಸಸ್ನ ಕಾಣಲೇಬೋದು. ಈ ಥರ ನೀಟಾಗಿ ನೋಡ್ತಾ ಇರ್ಬೋದು. ಈಗ ಸ್ಲೀವ್ಸಿಗೂ ಸಹ ಈ ಥರ ನೀಟಾಗಿ ಬಟ್ಟೆನ ಸೆಟ್ ಮಾಡಿಕೊಂಡು ನಾನಿಲ್ಲಿ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಸ್ಲೀವ್ ಈ ಥರ ಏನಪ್ಪ ಅಂದರೆ ಕ್ರಾಸಿಂಗಲ್ಲಿ ಸ್ವಲ್ಪ ನಿಧಾನವಾಗಿ ಸ್ಟಿಚ್ನ ಹಾಕ್ಕೊಳ್ಳಿ. ಈ ಥರ ಬಟ್ಟೆನ ಸರಿಯಾಗಿ ಅರೇಂಜ್ ಮಾಡಿಕೊಂಡು ಎಲ್ಲರೂ ಸುಕ್ಕು ಬಂದಿದೆಯಾ ಅಂತ ನೋಡ್ಕೊಂಡು ಈ ಥರ ಕೈಗಳಿಂದ ಬಟ್ಟೆನ ಸ್ವಲ್ಪ ಎಳ್ಕೊತಾ ಎಳ್ಕೊತಾ ನೀಟಾಗಿ ಪ್ರೆಸ್ ಮಾಡ್ಕೋತಾ ನಾವಿಲ್ಲಿ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು.
ಒಳ್ಳೆಯದು. ಈ ಥರ ಆವಾಗ ನಮಗೆ ಗೊತ್ತಾಗುತ್ತಲ್ವ ಸುಕ್ಕು ಬಂದಿದೆಯಾ ಅಥವಾ ಸುಕ್ಕಿ ಏನು ರಿಂಕಲ್ ಆಗ್ತಾ ಇದೆಯಾ, ಬಟ್ಟೆ ಏನಾದ್ರು ಜಾಸ್ತಿ ಸೇರ್ಕೊಂಡಿದೆಯಾ ಅನ್ನೋದು. ಆವಾಗ ನಾವು ಅದನ್ನ ಬಟ್ಟೆನ ಸರಿ ಮಾಡಿಕೊಂಡು ಸ್ಟಿಚ್ನ ಹಾಕ್ಕೊಬೋದು. ಇದೇ ಮೆಥಡನ್ನ ಯೂಸ್ ಮಾಡಿ ನಾನು ಇನ್ನೊಂದು ಸ್ಲೀವ್ನು ಸಹ ಸ್ಟಿಚ್ನ ಹಾಕ್ಕೊಂಡು ಎತ್ತಿಟ್ಕೋತೀನಿ. ಈಗ ನೋಡ್ತಾ ಇರ್ಬೋದು, ಇಷ್ಟೇ ನಾವೇನು ಮೈನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ನ ಅಟ್ಯಾಚ್ ಮಾಡುವಂತಹ ಮೆಥಡು. ಈಗ ನಾನೇನು ಎಕ್ಸ್ಟ್ರಾ ಬಟ್ಟೆ ಏನಿತ್ತು ಮೈನ್ ಫ್ಯಾಬ್ರಿಕ್ಕು ಅದೆಲ್ಲ ಕಟ್ ಮಾಡಿಕೊಂಡು ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇದು ನಾವು ಇದು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿಬಿಟ್ರೆ ಇದು ನಮಗೆ ಬ್ಲೌಸಲ್ಲಿ ಅರ್ಧ ಕೆಲಸ ಮುಗಿದ್ಬಿಡುತ್ತೆ. ಇನ್ನೇನು ಚಿಕ್ಕ ಪುಟ್ಟ ಕೆಲಸ ಮುಗಿಸ್ಕೊಬೋದು. ಈ ಮೆಥಡನ್ನ ಯೂಸ್ ಮಾಡಿಕೊಂಡು ನಾವು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿಕೊಂಡು ಬ್ಲೌಸಲ್ಲಿ ಮಿಕ್ಕಿರುವಂಥ ಸ್ಟಿಚಸ್ನ ಹಾಕ್ಕೊಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.